ಏ ರಂಗಜ್ಜ, ಭಾಳ ದಿವಸದ ಒಂದು ಅರ್ಕೆ ಐತೆ ಕಣಜ ನಮ್ದು. ಯಾತ ಒಂದು ಅರ್ಕೆ ಮಾಡ್ಕೊಂಡಿದ್ವಿ ಮನೆಯವರು ನಾವು ಸೇರ್ಕೊಂಡು, ಅದು ನೆರವೇರೈತೆ. ಹಂಗಾಗಿ ಆ, ದೇವರಿಗೊಂದು ಕುರಿ ಕೊಡ್ದು ಹಬ್ಬ ಮಾಡೋಣ ಅಂತ ಅನ್ಕೊಂಡಿದ್ವಿ ಕಣಜ. ಹಾ, ಅದಕ್ಕೆ ನಮ್ ನೆರವೇರೈತಲ್ಲ, ಅದಕ್ಕೆ ಭಾನುವಾರ ಹಬ್ಬ ಇಟ್ಕೊಂಡಿದೀವಿ. ಆ, ಊರಾಗೆ ಊರಾಗೆ ಅಂತಂದ್ರೆ ಊರ ಹೊಲ್ದಾಗೆ ದೇವ್ರು ಇಟ್ಕೊಂಡಿದ್ದೀವಲ್ಲ, ಅಲ್ಲಿ ಕುರಿ ಕಡ್ದು ಒಂದ್ ನಾಲ್ಕು ಜನಕ್ಕೆ ಊಟ ಹಾಕೋಣ ಅಂತಿದ್ದೀವಿ ಅತ್ಲಾಗೆ. ಬಾ ರಂಗಜ್ಜ, ಇನ್ನ ಉಮೇಶಪ್ಪಂಗೆ ಊರ್ ಜನಕ್ಕೆ ಅದು ಹೇಳ್ಬೇಕತ್ಲಾಗೆ. ಹ್ಮ್ ಹಂಗಾಗಿ ನೀನು ಇಲ್ಲೇ ಇರ್ತೀಯ ಅಂತ ಗೊತ್ತಿತ್ತು, ಹಿಂಗೆ ಬಂದು ಅತ್ಲಾಗ ಹೋಗೋಣ ಅಂತ ಇದ್ದತ್ಲಾಗೆ ನೀನು ಕಂಡ್ಬಿಟ್ಟು ನನಗೆ ಒಳ್ಳೇದಾಯ್ತು. ಆ, ಬಾರಜ, ಇದೇ ಭಾನುವಾರನೇ, ತಪ್ಪಿಸ್ಕೊಬೇಡ ನೋಡು. ಹೌದೇ? ಎಲ್ಲ ಎಲ್ಲ ಅದೆಂತ ಅರ್ಕೆನಲ್ಲ ನನಗೆ ಹೇಳ್ದಂಥದ್ದು. ಊರಿಗೆ ಊಟ ಬೇರೆ ಹಾಕೋಣ ಅಂತಿದ್ಯಾ, ಅದು ಕುರಿನಾ ಯಾಕೆನಾ? ಏ ಇಲ್ಲೇ ಆ, ಶೇಖರಪ್ಪ ತಗೆ ಅವನವ ಇದಾವಲ್ಲ ಕುರಿಗಳು, ಯಾವ ಒಂದು ಕೊಂಡ್ಕೊಂತೀವಿ ಅತ್ಲಾಗೆ. ಹಾ, ಇವತ್ತು ಬರಕ್ಕೆ ಹೇಳಿದ್ದೀನಿ. ಒಳ್ಳೆ ನೋಡಿ ಅತ್ಲಾಗೆ ತಗೋಬೇಕು ಕುರಿನೇ. ಹಾ, ಹಂಗಾರು ಸರಿ ಬಿಡತ್ಲಾಗೆ, ಚೆನ್ನಾಗಿರುತ್ತೆ ಕುರಿ ಮಟನ್ ಅಂದ್ರೆ ಆ, ತಿನ್ನೋಕೆ ಚೆನ್ನಾಗಿರುತ್ತೆ. ಆ, ಆಯ್ತಪ್ಪ, ಬರ್ತೀನಿ ಅತ್ಲಾಗೆ. ಉಮೇಶಪ್ಪಂಗೆ ನಮ್ಮ ಕರಿಯಪ್ಪಂಗೆ ಹೇಳ್ದೆ ಅತ್ಲಾಗೆ. ಇಲ್ಲ ಕಣಜ, ಹಾ, ಇನ್ನ ಮೊನ್ನೆ ನೆರವೇರುತ್ತೆ ಅತ್ಲಾಗೆ, ಅದಕ್ಕೆ ಭಾನುವಾರನೇ ಮಾಡೋಣ ಅನ್ಕೊಂಡಿದ್ವಿ. ಭಾನುವಾರ ಆದ್ರೆ ಎಲ್ಲ ಇರುತ್ತಲ್ಲ, ಹಂಗಾಗಿ ಬರ್ತಾರೆ ಅಂತ ಹೇಳ್ಬಿಟ್ಟು ಆ, ಭಾನುವಾರನೇ ಇಟ್ಕೊಂಡಿದೀವಿ. ಬೇರೆ ದಿವಸ ಆದ್ರೆ ಕೂಲಿ ಪಲಿ ಹೋಗ್ಬಿಡ್ತಾರಲ್ಲ, ಹಂಗಾಗಿ ಭಾನುವಾರನೇ ಇಟ್ಕೊಂಡಿದ್ದೀನಿ ಅತ್ಲಾಗೆ. ಹ್ಮ್
ಏನ್ ಪರಮೇಶಣ್ಣ, ಹಾ ಕುರಿ ಗಿರಿ ಅಂತ ಹೇಳ್ಬಿಟ್ಟು ಬಲ್ ಜೋರ ಮಾತಾಡ್ತಿದ್ದೀರ ನೀವು ಇವತ್ತು? ಹಾ, ಏನ್ ಸಮಾಚಾರ?
ಏ ಭಾನುವಾರ ನಮ್ಮ ಹೊಲ್ದಾಗೆ ದೇವ್ರು ಮಾಡಿ ಆ, ಕುರಿ ಕಡ್ದು ಊಟ ಹಾಕ್ತೀವಿ. ಬಾರ ಉಮೇಶ, ತಪ್ಪಿಸ್ಕೋಬೇಡ ನೋಡು. ಅವತ್ತು ಹೋಟ್ಲಿಗೆ ಒಂಚೂರು ಮಧ್ಯಾಹ್ನ ತನಕ ಮಾಡಿ ಮಧ್ಯಾಹ್ನ ಊಟಕ್ಕೆ ಬಂದ್ಬಿಡತ್ತಾಗೆ ನೀನು. ಹ್ಞೂ, ಒಂಚೂರು ಬಂದು ಸಹಕಾರ ಕೊಡಪ್ಪ ಅತ್ಲಾಗೆ. ಹ್ಞೂ, ನಾನು ಒಬ್ಬನೇ, ನಮ್ಮ ಮನೆ ಮಕ್ಕಳೆಲ್ಲ ಆ, ಸಣ್ಣ ಸಣ್ಣವು. ಆ, ನಿಮ್ಮ ಹತ್ರ ಸಹಕಾರ ಬೇಕು ನಮಗೆ, ಬಂದು ಒಂಚೂರು ಸಹಕಾರ ಮಾಡಪ್ಪ. ದೇವ್ರು ಒಳ್ಳೇದು ಮಾಡ್ತಾನೆ.
ಸರ್ ಸರ್ ಕಾಣ ಆಯ್ತು ಬಿಡು ಪರಮೇಶಣ್ಣ, ನಾನು ಬರ್ತೀನಿ ಅತ್ಲಾಗೆ. ಅಡುಗೆ ಮಾಡಕ್ಕೇನು ಬಟ್ಟೆಗಳಿದ್ದೀರಾ ಹೆಂಗೆ?
ಏ ಊರ್ ಮನೆಗೆ ಇಷ್ಟೊಂದು ಜನ ನಮ್ಗಳು ಸ್ನೇಹಿತರು ಉಳಿದ್ಬಿಟ್ಟು ನಾನು ಹೆಂಗ ಬಟ್ಟೆಗಳ ಅತ್ಲಾಗೆ ಒಬ್ರಿಗೆ ಬಿಟ್ಬಿಡತ್ಲಾಗೆ ಅವ್ರು ಸಹಕಾರ ಮಾಡ್ರೆ ನೀವೆಲ್ಲ ಬರ ಮಾಡಲ್ಲ ಅಂತೀರ? ಹಾ.
ಓಹೋ, ನೀನು ಸರಿಯಾದನ ಬಿಡತ್ಲಾಗೆ. ಹ್ಞೂ, ಆದರೂ ಉಪ್ಪು ಹುಳಿ ಖಾರ ಅಂತ ಹೇಳ್ಬಿಟ್ಟು ನೋಡ್ಬೇಕಲ್ಲ ಅತ್ಲಾಗೆ. ಅದಕ್ಕೆ ಏನೇನು ದಿನಸಿ ಪದಾರ್ಥಗಳು ಬೇಕಲ್ಲ, ಮಸಾಲೆ ಪದಾರ್ಥಗಳು ಅವೆಲ್ಲ ಬರ್ಸಿಟ್ಕೋಬೇಕಲ್ಲಣ್ಣ, ಹಂಗ ಕೇಳಿದೆ.
ಅಲ್ಲ, ಹಂಗಂತ ಹೇಳಿದ್ರೆ ಒಬ್ರು ಇದ್ದಾರೆ, ಅವ್ರು ಹೇಳಿದ್ದೀನಿ, ಅವರೆಲ್ಲ ಬರ್ಕೊಂಬಂದಿದ್ದಾರೆ, ಅವರು ಮಾಡ್ತಾರೆ. ಅವ್ರ ಜೊತೆಗೆ ನೀವೆಲ್ಲ ನಿಂತ್ಕೋಬೇಕಷ್ಟೇ. ಕುರಿ ಕೊಯ್ಯೋದು, ಚರ್ಮ ಸುಲ್ದು ಹಾಕೋದು, ಮಟನ್ ಕಟ್ ಮಾಡಿ ಹಾಕೋದು ಅವೆಲ್ಲ ಮಾಡೋಕ್ಕೆ ಜನ ಬೇಕಲ್ಲಪ್ಪ, ಅದಕ್ಕೆ ನೀವೆಲ್ಲ ಇರ್ತೀರಲ್ಲ. ನಾನು ಹೇಳಿದ್ಮೇಲೆ ನೀವು ಬರಲ್ಲ ಅಂತೀರಿ ಹೇಳು.
ಸರಿನಪ್ಪ, ಆಯ್ತು ಅತ್ಲಾಗೆ. ಹ್ಞೂ, ಹಂಗಾರೆ ನಾನು ಅಷ್ಟೇ ಹೋಟ್ಲಲ್ಲಿ ನಮ್ಮ ಮನೇಲಿ ಬಿಟ್ಟು ನಾನು ಅಲ್ಲೇ ಬೆಳಗ್ಗೆ ಒಂದು ಏಳು ಗಂಟೆ ಬಂದ್ಬಿಡ್ತೀನಿ ಅತ್ಲಾಗೆ. ಇನ್ನೇನು ಬರಲಿಲ್ಲ ಅಂತಂದ್ರೆ ನಿನ್ನ ಎದ್ರಕ ನಾವು ಊರಾಗ ಬದುಕಕ್ಕಾಗತ್ತೆ ಹೇಳು ಪರಮೇಶಣ್ಣ. ಆ, ಸರಿ ಆಯ್ತು ಹೇಳು, ಬರ್ತೀವಿ ನಾವು ಭಾನುವಾರ ಬೆಳಗ್ಗೆ ಏಳು ಗಂಟೆಗೆ ಅತ್ಲಾಗೆ. ಕರಿಯಪ್ಪಣ್ಣವ್ರಿಗೆ ಹೇಳಪ್ಪ, ನಾನು ಅವರು ಒಟ್ಟಿಗೆ ಬರ್ತೀವಿ ಅತ್ಲಾಗೆ. ಅವರಿಲ್ದಲೇ ಈ ಕಾರ್ಯಕ್ರಮ ಪೂರ್ಣ ಆಗಲ್ಲ.
ಆಗಳಪ್ಪ, ಭಾಳ ದಿನಗಳ ನಂತರ ತಿಮ್ಮೇಗೌಡ್ರು ಹೋಟ್ಲದಾಗ ಬಂದ್ಬಿಟ್ಟಿದ್ದಾರೆ. ಓ, ಭಾಳ ಬಿಡುವಾಗಿರಂಗಿದ್ದಾರೆ ಬಿಡ್ರಿ. ಹಾ, ಓ ಗೌಡ್ರೆ, ಹಾ ಬಂದ್ರಾ? ಹಾ ಬರ್ರಿ ಕೂತ್ಕೊಳ್ರಿ. ಓ ನೋಡಿ, ಭಾಳ ದಿವಸ ಆಯ್ತು ನಿಮ್ಮ ನೋಡಿ, ಬರ್ರಿ ಬರ್ರಿ ಕೂತ್ಕೊಳ್ರಿ. ಹಾ.
ಏ ಪರಮೇಶ, ಅದೇ ಹಾಕ್ಲ ನಾ ಬಂದ್ ಕೂಡಲೇ ಎದ್ ನಿಂತ್ಕೊಂಡೆ ಅತ್ಲಾಗೆ. ಕುತ್ಕೊಳ್ಳು. ಹ್ಞೂ, ಕುತ್ಕೊ ನೀನು ಅತ್ಲಾಗೆ.
ಎಲ್ಲ ಉಂಟೆ ಗೌಡ್ರೆ. ನೀವು ಬರ್ತಾ ಇದೀರ ಅಂತಂದ್ರೆ ಯಾರಾದ್ರೂ ಕುತ್ಕೊಂಡಿದ್ರೆ ಊರ್ ಜನಗಳು ಎದ್ದು ನಿಂತ್ಕೊಂತಾರೆ. ನಾನು ನಿಮ್ಮ ಎದುರಿಗೆ ಕುತ್ಕೊಳ್ಳೋದು ಉಂಟೆ, ಅದೊಂದು ಗೌರವ ಗೌಡ್ರೆ. ಹಾ, ಬರೀ ಕುತ್ಕೊಳ್ಳಿ ನೀವು. ಹ್ಮ್ ಏನ್ ಗೌಡ್ರೆ, ಇಷ್ಟು ದೂರ ಪಾದ ಬಳಸ್ಬಿಟ್ಟಿದ್ದೀರಾ? ನೀವು ಅನಾವಶ್ಯಕವಾಗಿ ಹೊರಗಡೆ ಬರುವಂತ ಮನುಷ್ಯರಲ್ವಾ? ಏನಿದ್ರು ಆ, ಕಾಯಕವೇ ಕೈಲಾಸ ಅಂತೇಳಿ ಆ, ತಮ್ಮ ಜೀವನ ರೂಪಿಸ್ಕೊಂಡಿರೋಂಥವ್ರು. ಇವತ್ತು ಆ, ನಿಮ್ಮನ್ನ ಈ ಹೋಟ್ಲದ ನೋಡಿ ನಮ್ಮ ಕಣ್ಣುಗಳು ತಂಪಾದ ಹೊಟ್ಲಾಗೆ. ಹ್ಮ್
ಹ್ಞೂ ಕಣೆ ರಂಗಜ್ಜ, ನೀನು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ನಾನು ಬಸವಣ್ಣನ ಅವರ ತತ್ವ ಐತಲ್ಲ, ಭಾಳ ಗಟ್ಟಿಯಾಗಿ ನಂಬಿರೋಂಥವನು. ಕಾಯಕವೇ ಕೈಲಾಸ ಅಂತಾನೆ ಬದುಕ್ತಿರೋನು. ತೋಟ ಗದ್ದೆಗಳು ಇವೆಲ್ಲ ಮಾಡ್ತಾನೆ ಇರ್ತೀವಿ ಅತ್ಲಾಗೆ. ಮಾಡಲಿಲ್ಲ ಅಂತಂದ್ರೆ ಮನ್ಸಿಗೆ ನೆಮ್ಮದಿ ಇರಲ್ಲ. ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಅಂತರಂಗ ಕೊರಿತಿರುತ್ತೆ ನಮಗೆ. ಹಂಗಾಗಿ ಕಾಯಕವೇ ಕೈಲಾಸ ಅಂತೇಳಿ ಕೆಲಸದಲ್ಲೇ ನಾವು ದೇವ್ರು ಕಾಣ್ತಿದ್ದೀವಿ. ಹಿಂಗೆ ತೋಟಕ್ಕೆ ಹೋಗ್ತಾ ಏನು ಭಾಳ ಜನ ಸೇರ್ಕೊಂಡಿರಲ್ಲ ನೀವು ಅತ್ಲಾಗೆ, ಏನಿರ್ಬೋದು ಅಂತ ತಿಳ್ಕೊಂಡವನ್ ಅತ್ಲಾಗೆ. ಈ ಪರಮೇಶಿ ನಾನು ಬಂದರೆ ಎದ್ದೇ ನಿಂತ್ಕೊಂಡ್ಬಿಟ್ಟು ಅತ್ಲಾಗೆ ಹೋಗತ್ಲಾಗೆ. ಹಾಂ ನೋಡ್ರಿ, ಅವ್ನ್ಗೆ ಒಳ್ಳೆ ಮನೋಭಾವನೆ ಐತಲ್ಲ, ಅದೇ ಅವ್ನಿಗೆ ಕಾಯ್ತಿರೋದು. ಹ್ಞೂ ಪರಮೇಶ, ನೀನು ಮುಂದಕ್ಕೆ ಭಾಳ ಚೆನ್ನಾಗಿರುತ್ತೆ ಕಣ. ಈಗಲೂ ಚೆನ್ನಾಗಿದೆಯಾ, ಮುಂದಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಬಿಡು. ಎಲ್ಲೇ ಹೋದ್ರೂ ಇದೇ ಗೌರವ ಮನೋಭಾವನೆನ ತಲೆಯಲ್ಲಿ ಇಟ್ಕೊ, ನೀನು ಉದ್ಧಾರ ಆಗ್ತೀಯ.
ಹ್ಞೂ ಗೌಡ್ರೆ, ಹ್ಞೂ ಏನಂತಂದ್ರೆ ಊರ್ ಜನ ನಿಮ್ಮ ನೋಡಿ ಅಷ್ಟೊಂದು ಗೌರವ ಕೊಡ್ತಾರೆ. ಅವರನ್ನು ನೋಡಿ ನಾವು ಗೌರವ ಕೊಡ್ಬೇಕು ಅನ್ನೋದು ಕಲ್ತ್ಕೊಂಡು ಗೌಡ್ರೆ ಅಷ್ಟೇ. ಹಾಂ, ಏನಿಲ್ಲ ಗೌಡ್ರೆ, ಆ, ಈ ಭಾನುವಾರ ನಮ್ಮ ಹೊಲ್ದಾಗೆ ದೇವ್ರು ಮಾಡಿ ಕುರಿ ಕಡ್ದು ನಾಲ್ಕು ಜನ ಊಟ ಹಾಕ್ತಿದ್ದೀನಿ. ಬರ್ರಿ ಗೌಡ್ರೆ ನೀವು ಹೊತ್ಲಾಗೆ. ಎಲ್ಲ ಸೇರ್ಕೊಂಡು ಹಬ್ಬ ಮಾಡೋಣ ಈ ಸರಿ. ಆ, ನಂದೊಂದು ಹರಕೆ ಇತ್ತು, ಹರಕೆ ನೆರವೇರುತ್ತೆ. ಹಂಗಾಗಿ ದೇವ್ರಿಗೆ ಹರಕೆ ಕಟ್ಕೊಂಡಿದ್ದೆ, ಹಿಂಗೆ ನೆರವೇರಿದ್ರೆ ಊಟ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಕುರಿ ಕಡ್ದೆ ಮಾಡ್ತಿದ್ದೀನಿ ಗೌಡ್ರೆ, ನೀವು ಬರಲೇಬೇಕು ತಿಮ್ಮೆ ಗೌಡ್ರೆ. ಹ್ಞೂ.
ಆಯ್ತು ಬಿಡ್ಲಾ, ಹ್ಞೂ ಬರ್ತೀನಿ ಭಾನುವಾರ. ಎಲ್ಲರೂ ಮನೆಗೆ ಇರ್ತಾರೆ ಊರ ಜನಗಳೆಲ್ಲ, ಅವತ್ತು ಯಾರು ಏನು ಕೆಲ್ಸಕ್ಕೇನು ಹೋಗಲ್ಲ. ಭಾಳ ಎಮರ್ಜೆನ್ಸಿ ಇದ್ದವ್ರು ಮಾತ್ರ ಹೋಗ್ತಾ ಇರ್ತಲಾಗೆ. ಹೂವು ಪೂವು ಹಾಕೊಂಡಿರ್ತಾರಲ್ಲಪ್ಪ, ಅವ್ರು ಕೊಯ್ದು ಮಾರ್ಕೆಟಿಗೆ ಕೊಡ್ಲೇಬೇಕಲ್ಲ ಕಟ್ಟಿ. ಹಂಗಾಗಿ ಹೂದವ್ರು ಮಾತ್ರ ಹೋಗ್ತಾರೆ ಕೊಯ್ಕೊಂಬರಕ್ಕೆ. ಸರಿ ಆಯಿತು, ಭಾನುವಾರ ನಾನು ಬಿಡುವಿರುತ್ತೆ ಹೇಳತ್ಲಾಗೆ, ಬಂದು ಹೊತ್ಲಾಗೆ ನಿನ್ನ ಕಾರ್ಯಕ್ರಮಕ್ಕೆ ಬರ್ತೀನಿ ನಾನು. ಏನು ಕುರಿನ ಮ್ಯಾಕೆನ ಏನು ಮಾಡಿಸಿದ್ಯಾ, ಏನು ಮಾಡಿಸಿದ್ಯಾ?
ಏ ಇಲ್ಲ, ನಾನು ಕುರಿ ಮಾಡಿಸ್ತೀನಿ. ನಮ್ಮ ಶೇಖರ್ ಬಂದ್ಬಿಟ್ಟು ಆ, ಎಲ್ಲಿ ಹೊರಗಡೆ ತಗೊಳಕ್ ಹೋಗ ನಾನು. ಅವನ ಹತ್ರ ಕುರಿಗಳು ಚೆನ್ನಾಗಿದಾವೆ, ಒಳ್ಳೆ ಕುರಿಗಳು ನೆಣವಾಗಿರೋದು ನೋಡಿ ಆ, ಮಾಡ್ಸೋಣ ಅಂತಿದ್ದೀನಿ ಕುರಿದು. ಕುರಿ ಸಾರ್ ಕಣ್ರಿ ತಿಮ್ಮೇಗೌಡ್ರೆ. ಆ, ನಿಮಗೆ ಕುರಿ ಸಾರು ಅಂದ್ರೆ ಭಾಳ ಇಷ್ಟ ಅಂತ ಕೇಳಿದ್ದೀನಿ ಅಂತಾಗೆ, ಬರ್ರಿ.
ಹ್ಞೂ ಕಣೆ ಹೇಳತ್ಲಾಗೆ, ಕುರಿ ಸಾರು mudde ಅನ್ನ ಹಾಂ ಭಾಳ ಚೆನ್ನಾಗಿರುತ್ತೆ. ಸರಿ ಕಣ್ಲ ಆಯಿತು. ಅಡಿಕೆ ತೋಟಕ್ಕೆ ಬೋರ್ ಆನ್ ಮಾಡಿ ಬಂದಿದೆ ಅತ್ಲಾಗೆ. ಪಕ್ಕದಲ್ದವ್ರು ಗೌಡ್ರೆ ನೀರಾಗ್ಬಿಟ್ಟಿದಾವೆ, ಜಾಸ್ತಿ ನೀರಾಗಿದಾವೆ ಬರ್ರಿ ಆಫ್ ಮಾಡ್ರಿ ಅಂತ ಹೇಳಿ ಫೋನ್ ಮಾಡಿದೆ ಅತ್ಲಾಗೆ. ನಮ್ಮ ಆಳಿಗೆ ಹೇಳಿದ್ದೀನಿ, ಆನ್ ಮಾಡಿದ್ನೋ ಅಲ್ಲ ಆನ್ ಮಾಡಿದ್ದು ಆಫ್ ಮಾಡಿದ್ನೋ ಏನೋ ಗೊತ್ತಿಲ್ಲ, ಹೋಗತ್ಲಾಗ ನೋಡ್ಕೊಂಡ್ ಬರ್ತೀನಿ ಅತ್ಲಾಗೆ. ಹ್ಞೂ ಭಾನುವಾರ ತಪ್ಸೋದ ಬಿಡತ್ಲಾಗೆ. ರಂಗಜ್ಜ, ನೀವು ಮಿಸ್ ಮಾಡಬೇಡ್ರಿ. ಹ್ಞೂ ನಾ ಬಂದೇ ಬರ್ತೀನಿ, ನೀವು ಇಲ್ಲ ಅಂತಂದರೆ ಆ ಕಾರ್ಯಕ್ರಮ ಸಂಪೂರ್ಣ ಆಗೋದೆಲ್ಲ ಬಿಡ್ರತ್ಲಾಗೆ. ನಾನು ನಿಮ್ಮನ್ನ ಆ ಕಾರ್ಯಕ್ರಮ ಕಾಣಲೇಬೇಕು, ತಪ್ಪಿಸ್ಕೊಂಡಿರ ಆಮೇಲೆ. ಹ್ಞೂ ನೀವು ಬರಲಿ ಅಂತಂದರೆ ನೋಡ್ರಿ, ನಾ ಬಂದು ಹಂಗೆ ವಾಪಸ್ ಹೋಗ್ತೀನಿ ಅಷ್ಟೇ.
ರೀ ತಿಮ್ಮೇಗೌಡ್ರೆ, ಆ, ಎಲ್ಲಾರು ಉಂಟೇನ್ರಿ? ಇದು ನಮ್ಮ ಹುಡುಗನ ಕಾರ್ಯಕ್ರಮ, ಆ, ನಾವ್ ಇಲ್ದಂಗೆ ಇರಕ್ಕಾಗತ್ತೆ? ನೀವು ಬಂದೇ ಬರ್ತೀರಾ, ನಾನು ಇದ್ದೇ ಇರ್ತೀನಿ ಅತ್ತಗೆ. ಎಲ್ಲ ಸೇರ್ಕೊಂಡು ಆ, ಪರಮೇಶಿ ಮನೆ ಹಬ್ಬನ ನಮ್ಮ ಮನೆ ಹಬ್ಬ ಅಂತ ಮಾಡ್ಬೇಕು. ಆ, ಎಲ್ಲರ ಸಹಕಾರ ಬಹಳ ಮುಖ್ಯ, ನಿಮ್ಮ ಸಹಕಾರ ಇನ್ನೂ ಬಹಳ ಮುಖ್ಯ. ನಾನು ಇದ್ದೇ ಇರ್ತೀನಿ, ಆ, ನೀವು ಬರ್ರಿ, ಎಲ್ಲ ಖುಷಿ ಸಂಭ್ರಮದಿಂದ ಮಾಡೋಣ ಅತ್ಲಾಗೆ. ನಮ್ಮ ಪರಮೇಶಿ ಏನು ಹೊರಗಡೆನೆ, ಅವನು ನಮ್ಮನೆ. ಹ್ಮ್
ಈಗ ಆಡಿದ್ರಲ್ಲ ಇದು ಮಾತು ಅಂತಂದ್ರೆ ಹಿಂಗಿರ್ಬೇಕು. ಊರ್ ಮನೆ ಜನಗಳು ಅಂತಂದ್ರೆ ಆ, ಹೊಂದಾಣಿಕೆಯಿಂದ ಸೌಹಾರ್ದತೆಯಿಂದ ಹಿಂಗಿರ್ಬೇಕು. ಅವೆಲ್ಲ ಊರು ಆ, ಚೆನ್ನಾಗಿರುತ್ತೆ. ಸರಿ, ನಾನು ಬರ್ತೀನಿ. ಆ, ಪರಮೇಶಿ ಅತ್ಲಾಗ ಹೋಗಿ ಬರ್ತೆ ಕಣ, ಬರ್ತೀನಿ ಬಿಡು.
ರಂಗಜ್ಜ, ನೀವೇನು ಹೇಳ್ರಿ, ಆ, ತುಂಬಿ ತೊಡ ಆ, ತುಳ್ಕಲ್ಲ ಅಂತ ಹೇಳ್ತಾರಲ್ಲ, ಅದು ನೂರಕ್ಕೆ ನೂರು ಸತ್ಯ. ನಮ್ಮ ತಿಮ್ಮೇಗೌಡ್ರು ನೋಡೇ ಕಲ್ತ್ಕೋಬೇಕು ಅತ್ಲಾಗೆ. ಅವ್ರ ಮಾತು ಸ್ವಲ್ಪ ಹೊರಟಿರ್ಬೋದು, ಆದ್ರೆ ಮನಸ್ಸು ಆ, ಚಿನ್ನ ಚಿನ್ನ ಪರಿಶುದ್ಧವಾಗೈತೆ. ಉಂಕಂಡ್ಲ ಪರಮೇಶಿ, ಆ ತಿಮ್ಮೇಗೌಡ್ರು ನೋಡೋದಾಗೆಲ್ಲ ನನಗೂ ಇದೇ ಥರ ಅನ್ಸುತ್ತೆ. ಹ್ಮ್ ಆ ತಿಮ್ಮೇಗೌಡ್ರು ನಮ್ಮೂರ್ನಾಗೆ ಹುಟ್ಟಿರೋದೇ ನಮ್ಮ ಪುಣ್ಯ ಕಣ. ಹ್ಮ್ ಅಂಥವ್ರ ಮಧ್ಯೆ ನಾವು ಬದುಕ್ತೀವಲ್ಲ, ಅದೇ ನಮ್ಮ ಪುಣ್ಯ. ಆಗ ಶೇಖರಪ್ಪ ಬಂದ್ರು. ಹಾ, ಏ ಬಾರ ಶೇಖರಿ, ಕುತ್ಕೊಳ. ಹಾ,
ಬಂದೆ ಕಣ್ರಂಗಜ್ಜ, ಬಂದೆ. ಈಗಿನ ಸೊಪ್ಪು ತಂದು ಹಾಕ ನಮ್ಮ ಮನೆಗೆ, ಆ, ಕುರಿಗಳಿಗೆ ಮೇವು ಅಂತ ಹೇಳ್ಬಿಟ್ಟು ಆ, ಒಂಚೂರು ಬರೋಣ ಅಂತತ್ಲಾಗೆ ಹೋಗಿ ಇನ್ನೊಂದು ಸ್ವಲ್ಪ ಸೊಪ್ಪು ತರೋಣ ಅಂತ ಹೋಗ್ತಿತ್ತು ನೋಡ್ರಿ ಅತ್ಲಾಗೆ. ಆ, ನೀನ್ ಬೇರೆ ಸಿಕ್ಬಿಟ್ಟೆ, ಕರೆದು ಬಿಟ್ಟ ಬರೋಲ್ಲ ಅನ್ನಂಗಿಲ್ಲ, ಬರ್ತೀನಿ ತಡಿ. ಹಾಂ, ಏನ್ ಪರಮೇಶಣ್ಣ, ಆ, ಉಮೇಶಣ್ಣ, ಆ, ಏನ್ ಸಮಾಚಾರ? ಆ, ಯಾವ ಗುಂಪು ಸೇರ್ಕೊಂಡ್ಬಿಟ್ಟೈತಿ ಇವತ್ತು? ಆ, ಏನ್ ಸಮಾಚಾರ?
ಏ ಶೇಖ್ರಿ, ನಮ್ಮ ಪರಮಿ ಭಾನುವಾರ ಹಬ್ಬ ಮಾಡ್ತಾ ಇದ್ದಾನೆ ಕುರಿ ಕಡ್ದು. ಅದಕ್ಕೆ ನಿನ್ನ ಹತ್ರ ಇದಾವಲ್ಲ ಕುರಿಗಳು, ಒಂದೊಳ್ಳೆ ನೆಣವಾದ ಕುರಿ ಬೇಕಣ. ಹಂಗಾಗಿ ನಿನ್ ಕರೆದೆ ಅತ್ಲಾಗೆ. ಆ, ಭಾನುವಾರ ಹಬ್ಬ ಮಾಡಲೇಬೇಕು ಇವನು ನಮ್ಮ ಪರಮಿ, ಹಂಗಾಗಿ ಒಳ್ಳೆ ಕುರಿಗಳು ಬೇಕತ್ಲಾಗೆ. ಎರಡು ಕುರಿ ಆದ್ರೆ ಸಾಕು, ನೋಡಿ ಒಂದು ರೇಟ್ ಮಾಡ್ಕೊಡತ್ಲಾಗೆ. ಹಾಂ,
ಊರ್ ಜನಗಳೆಲ್ಲ ಸೇರ್ಕೊಂಡು ಹಬ್ಬ ಮಾಡೋಣಂತಿದ್ದೀವಿ. ಊರ್ ಜನ ಎಲ್ಲ ಊಟ ಮಾಡಿ ಆ, ಶೇಖರಪ್ಪಂದು ಕುರಿ ಮಟನ್ ಭಾಳ ಚೆನ್ನಾಗಿತ್ತು ಅಂತ ಅನ್ಬೇಕು ಅಂತ ಕುರಿ ಕೊಡ್ಬೇಕು ನೀನು, ಆಯ್ತಾ? ನನ್ನ ಹತ್ರ ಇರೋ ಕುರಿಗಳೆಲ್ಲ ಭಾಳ ಚೆನ್ನಾಗಿರೋ ಅಂತ ನಿಮಗೂ ಗೊತ್ತು. ಆ, ಈಗಲೇ ಬೇಕಾದ್ರೆ ಬರ್ರಿ, ನೀವು ಕುರಿಗಳು ನೋಡ್ರಿ, ನಿಮ್ಗೆ ಯಾವ ಬೇಕೋ ಅವು ತಗೊಳ್ರಿ. ನೀವು ಒಳ್ಳೆ ವ್ಯಾಪಾರ ಕುದುರ್ಸೋಣ ಅತ್ಲಾಗೆ. ನಾನೇನು ಬೇಡ ಅಂತೀನಿ, ನಿಮ್ಗೆ ಯಾವ ಕುರಿಗಳು ಬೇಕೋ ಅವನ್ನೇ ತಗೊಳ್ರಿ. ಆ, ಪರಮೇಶಣ್ಣರೇ, ನಿಮ್ಗೆ ಯಾವ ಕುರಿ ಬೇಕೋ ಅವನ್ನೇ ತಗೊಳ್ರಿ, ನಾನೇ ಕೊಡಲ್ಲ ಅಂತೀನಿ. ಹ್ಮ್, ಆ, ಕುರಿಗಳು ದೇಹ ನೋಡಿ ರೇಟ್ ಫಿಕ್ಸ್ ಮಾಡೋಣ ಅಂತ ಅತ್ಲಾಗೆ. ಬರ್ರಿ ನೀವು. ಆ, ಇವತ್ತು ಸಂಜೆಗೆ ಬರ್ತಂದ್ರೆ ಇವತ್ತು ಸಂಜೆಗೆ, ಈಗಲೇ ಬಂದು ತಗೊಂಡೋಗ್ತಂದ್ರೆ ಈಗಲೇ ಬಂದು ತಗೊಂಡೋಗ್ರಿ. ನಾನೇ ಬೇಡ ಅನ್ನೆ. ಹಾಂ, ಇರೋದು ಭಾನುವಾರ ಅಲ್ಲ, ಟೈಮ್ ಐತತ್ಲಾಗೆ. ಇವತ್ತೇ ಬಂದು ನೋಡ್ಕೊಂಡು ಹೋಗ್ಬಿಟ್ಟು ಆ, ಕೋಡಿಗೋ ಅಥವಾ ಕೂದಲಿಗೋ ಬಣ್ಣ ಬಳಿದ್ಬಿಟ್ಟು ಹೋಗ್ಬಿಟ್ರೆ ಸಾಕು ಅತ್ಲಾಗೆ. ಇದು ನಮ್ಮದು ಅಂತ ಆಗುತ್ತೆ, ಆ, ನನಗೊಂದು ಜವಾಬ್ದಾರಿ ಇರುತ್ತೆ. ಇನ್ನೇನ ಪರಮೆ, ಇನ್ನೇನು ಬೇಕಾ ನಿಂಗೆ? ಹಾಂ, ಆಯ್ತಲ್ಲ, ಆ, ಹೋಗಿ ಅತ್ಲಾಗೆ ಸಂಜೆಗೆ ಆ, ಕುರಿ ನೋಡ್ಕೊಂಡು ಒಂದು ಪೇಂಟ್ ಬಳ್ದು ಬಂದೇ ಬಿಡೋಣ ಅತ್ಲಾಗೆ. ಸರಿ ಕಣಪ್ಪ, ಆಯ್ತು ಅತ್ಲಾಗೆ. ಆ, ಪರಮೆ ಬರ್ತಾನೆ, ನಾನು ಬರ್ತೀನಿ ಇಲ್ಲ ಅಂತಂದ್ರೆ ನಮ್ಮ ಕರಿಯಪ್ಪ ಬರ್ತಾನೆ. ಕರಿಯಪ್ಪ ಬಂದು ಆ, ವ್ಯಾಪಾರ ಮಾಡ್ತಾನೆ ಅತ್ಲಾಗೆ. ಹ್ಞೂ ಸರಿ ಕಣ್ರಂಗಜ್ಜ, ಪರಮೇಶಣ್ಣ, ಆಯ್ತು. ಹ್ಮ್, ಸರಿ, ಸಂಜೆನ ಬರ್ರಿ, ನಾನು ಅತ್ಲಾಗ ಕುರಿಗೆ ಸೊಪ್ಪು ತರ್ತೀನಿ ಅತ್ಲಾಗೆ. ಇವತ್ತೇನು ಜಾಸ್ತಿ ದೂರ ಏನು ಹೋಗಲ್ಲ ಮೇಯ್ಸಕ್ಕೆ, ಇಲ್ಲ ತೋಟದಾಗೆ ಬಿಟ್ಕೊಂತೀನಿ ನಾನು. ಹ್ಞೂ ಮೇಯಿಸಿ ಸಂಜೆಗೆ ಬರ್ತೀನಿ. ನಿಮ್ಗೆ ಯಾವ ಕುರಿಗಳು ಬೇಕೋ ಅವನ್ನ ಬಂದು ನೋಡ್ಕೊಂಡು ಹೋಗ್ರಿ. ಆ, ಸಾಧ್ಯವಾದರೆ ಬಣ್ಣ ಬಳ್ದು ಹೋಗ್ರಿ, ನಮ್ಮದು ಅನ್ನೋ ನನಗೆ ಆಗುತ್ತದು. ಹ್ಞೂ
ಸರಿ ಕಣ್ ಶೇಖರಣ್ಣ, ಆಯ್ತು, ಹಂಗೆ ಮಾಡ್ರಿ. ನಾನು ಸಂಜೆಗೆ ಬರ್ತೀನಿ ಅಂತಲಾಗೆ ಕರಿಯಪ್ಪನ ಕರ್ಕೊಂಡು ಸಂಜೆಗೆ ಬರ್ತೀನಿ. ಸಾಧ್ಯವಾದ ರಂಗಜ್ಜನ ಕರ್ಕೊಂಡ್ ಬರ್ತೀನಿ ಅಂತ. ಆ, ಒಳ್ಳೆ ಕುರಿಗಳೇ ನೋಡ್ತಾರೆ. ನನಗೆ ಎಂಥ ಕುರಿಗಳು ನೆನವಾದವು ಏನೋ ಅಂತ ಗೊತ್ತಾಗಲ್ವಾ, ಹಂಗಾಗಿ ಅವರಿದ್ರೆ ಸರಿ ಆಗುತ್ತೆ. ಹ್ಞೂ
ಎಷ್ಟು ಜನ ಕರ್ಕೊಂಬರೋಣ ಅತ್ಲಾಗೆ. ನಾನೇ ಕುರಿ ಕೊಡೋಕೆ ರೆಡಿ ನಾನು. ಎಷ್ಟು ಜನ ಅಂದ್ರೆ ಕರ್ಕೊಂಬ, ಯಾವ್ದನ್ನ ಆಯ್ಕೆ ಮಾಡ್ಕೊ ನೀನು. ಆ, ಇಂಥ ಕುರಿ ಕೇಳ್ತೀಯಲ್ಲ ಅಂಥದ್ದೇ ಕೊಡ್ತೀನಿ. ಆದರೆ ಒಂದು ಓತನ್ನ ನಾನು ದೇವ್ರಿಗೆ ಬಿಟ್ಟಿನಿ, ಅದು ಮಾತ್ರ ಕೊಡಲ್ಲ. ಅದು ಬಿಟ್ಟು ನೀನು ಯಾವ್ದನ್ನ ತಗ, ಒಂದು ಟಗರ ಐತೆ, ಅವೆರಡನ್ನೂ ಕೊಡಲ್ಲ. ಅವು ಬಿಟ್ಟು ಯಾವ್ದನ್ನ ತಗ ನೀನು, ಕೊಡ್ತೀನಿ ನಾನು.
ಸರಿ ಕಣ, ಆಯ್ತು ಕಣ. ಹ್ಞೂ, ಸರಿ ಆಯ್ತು.
ನೋಡಿದ್ರೆ ನಿಮ್ಮೂರಲ್ಲೂ ಇದೇ ರೀತಿ ನೀವು ಹರಕೆ ಕಟ್ಕೊಂಡು ಹೊಲದಲ್ಲಿ ಹಬ್ಬ ಏನಾರು ಮಾಡಿದ್ದೀರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ.
ಇನ್ನು ಯಾರ್ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಇಷ್ಟ ಆದ ಮಾಡಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.